ಪಾಕಿಸ್ತಾನ ಒಳಗಡೆ ನುಗ್ಗಿ ಏನು ಆತಂಕವಾದಿಯನ್ನ ನಮ್ಮ ಭಾರತದಲ್ಲಿ ಮಾಡಿದರೆ ಅವರಿಗೆ ತೂರಿ ಮನೆ ಮನೆಗೆ ಹೋಗಿ ಹೊಡಿಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಪಾಕಿಸ್ತಾನ ಒಳಗಡೆ ಹೋಗಿ ನುಗ್ಗಿ ಅವ್ರನ್ನ ಮನೆಯಲ್ಲಿಂದ ಹೊರಗೆ ಕರೆದು ಅವ್ರು ಹೊಡಿತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯಾವ ನಾನ್ನೂರ ಹದಿನೈದು ಹದಿನಾಲ್ಕು ರೂಪಾಯಿ ಇರತಕ್ಕಂಥ ಸಿಲಿಂಡರ್ ಇವತ್ತು ಎಂಟುನೂರ ಇಪ್ಪತ್ತು ರೂಪಾಯಿ ಆಗಿದೆ. ಕೊನೆಯದಾಗಿ ಮಾಧ್ಯಮದವರಿಗೆ ಹೇಳ್ತಕ್ಕಂಥದ್ದು ಒಂದೇ ಒಂದು ನನ್ನ ವಿಚಾರ ಇದೆ. ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಕೇಂದ್ರದಲ್ಲಿರ್ತಕ್ಕಂಥ ಮನಮೋಹನ್ ಸಿಂಗ್ ಸರ್ಕಾರ, ಶ್ರೀಮತಿ ಸೋನಿಯಾ ಗಾಂಧಿ ಅವರ ಸರ್ಕಾರ ಏನು ನೂರ ಎರಡು ಡಾಲರ್ನಲ್ಲಿ ನಾವು ಆಯಿಲ್ ಬ್ಯಾರೆಲ್ನ ಖರೀದಿ ಮಾಡ್ತಾ ಇದ್ವಿ. ನೂರ ಎರಡು ಡಾಲರ್ನಲ್ಲಿ ನಾವು ಆಯಿಲ್ ಬ್ಯಾರೆಲ್ನ ಹತ್ತು ವರ್ಷದ ಅವಧಿಯಲ್ಲಿ ನಾವು ಖರೀದಿ ಮಾಡಿದ್ವಿ. ನೂರ ಎರಡು ಡಾಲರ್ನಲ್ಲಿ ಖರೀದಿ ಮಾಡಿ ನಾವು ಐವತ್ತೈದರಿಂದ ಅರವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಅನ್ನು ಕೊಟ್ವಿ. ಏನು ಕಾರಣ ಅಂತಂದ್ರೆ ಸೋನಿಯಾ ಗಾಂಧಿ ಅವರ ಸರ್ಕಾರ, ಮನಮೋಹನ್ ಸಿಂಗ್ ಅವರ ಸರ್ಕಾರ ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತು. ಇವತ್ತು ಕಳೆದ ಹನ್ನೊಂದು ವರ್ಷದ ಅವಧಿಯಲ್ಲಿ ಬಿಜೆಪಿಯ ಸರ್ಕಾರ, ನರೇಂದ್ರ ಮೋದಿ ಸಾಹೇಬರ ಸರ್ಕಾರ ಅರವತ್ತು ಮೂರು ಡಾಲರ್ನಲ್ಲಿ ಖರೀದಿ ಮಾಡ್ತಾ ಇದೆ. ಪತ್ರಿಕಾ ಮಾಧ್ಯಮದ ಮಿತ್ರವರಿಗೆ ನೀವು ನೇರವಾಗಿ ಬಿಜೆಪಿ ಅವರಿಗೆ ಕೇಳಬೇಕು, ನೀವು ಅರವತ್ತು ಮೂರು ಡಾಲರ್ನಲ್ಲಿ ಖರೀದಿ ಮಾಡ್ತಾ ಇದ್ದೀರಿ. ಇವತ್ತು ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ತಾವು ಕೊಟ್ರೆ ಇವತ್ತು ಡೀಸೆಲ್ ಪೆಟ್ರೋಲ್ ಈ ದೇಶದಲ್ಲಿ ಮೂವತ್ತು ರೂಪಾಯಿಗೆ ನಲವತ್ತು ರೂಪಾಯಿ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಆದ್ರೆ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ. ಸಬ್ಸಿಡಿ ಜಾಸ್ತಿ ಕೊಟ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಅಂಬಾನಿ ಬಂಕ್ಗಳು ನಿಂತ್ಕೊಂಡು ಹೋಗ್ತವೆ. ಸಬ್ಸಿಡಿ ಜಾಸ್ತಿ ಕೊಟ್ರೆ ಈ ದೇಶದಲ್ಲಿರ್ತಕ್ಕಂಥ ಅಂಬಾನಿ ಬಂಕ್ಗಳು ನಿಂತ್ಕೊಂಡು ಹೋಗ್ತವೆ. ಅದಕ್ಕಾಗಿ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ನೂರಕ್ಕೂ ಹೆಚ್ಚು ಪರ್ಸೆಂಟ್ ಇವತ್ತು ಎಲ್ಲಾ ದೃಷ್ಟಿಯಿಂದ ತುಟ್ಟಿಯಾಗಿದ್ರೆ, ಹೆಚ್ಚಾಗಿದ್ರೆ ಅದು ವಿಶೇಷವಾಗಿ ಈ ಡೀಸೆಲ್ ಪೆಟ್ರೋಲ್ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಇವತ್ತು ನಮ್ಮೆಲ್ಲ ಮುಖಂಡರುಗಳು ತಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಮೊನ್ನೆ ತಾನೇ ಪುಲ್ವಾಮಾದಲ್ಲಿ ಆಗಿರ್ತಕ್ಕಂಥ ಈ ಒಂದು ಘಟನೆನ ನಮ್ಮ ಕೇಂದ್ರದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ಮೋದಿ ಸಾಹೇಬ್ರ ಜೊತೆಗಿದ್ದೀವಿ, ಮೋದಿ ಸಾಹೇಬ್ರೆ ಇವತ್ತು ಇಡೀ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ ತಮ್ಮ ಜೊತೆಗಿದೆ, ದಯಮಾಡಿ ತಾವು ಪಾಕಿಸ್ತಾನ ಒಳಗಡೆ ನುಗ್ಗಿ ಏನು ಆತಂಕವಾದಿಯನ್ನ ನಮ್ಮ ಭಾರತದಲ್ಲಿ ಮಾಡಿದರೆ ಅವರಿಗೆ ತೂರಿ ಮನೆ ಮನೆಗೆ ಹೋಗಿ ಹೊಡಿಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಮೋದಿ ಜಿ, ಆಪ್ घर में घुसिए, गोली मारो सालों को, गोली मारो सालों को, ಪಾಕಿಸ್ತಾನ घर वालों को. ದಯಮಾಡಿ ನೀವು ಪಾಕಿಸ್ತಾನವನ್ನು ನುಗ್ಗಿ ಇವತ್ತು ಭಯೋತ್ಪಾದನೆ ಮಾಡಿರ್ತಕ್ಕಂಥ ಈ ದೇಶದಲ್ಲಿ ಅಮಾಯಕರನ್ನ ಇಪ್ಪತ್ತಾರು ಜನನ ಏನು ಕೊಂದಿದ್ದಾರೆ, ಅವ್ರ ಪರವಾಗಿ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ. ನೂರ ನಲವತ್ತು ಕೋಟಿ ಜನ ತಮ್ಮ ಜೊತೆ ಇದೆ. ದಯಮಾಡಿ ಪಾಕಿಸ್ತಾನ ಒಳಗಡೆ ಹೋಗಿ ನುಗ್ಗಿ ಅವ್ರನ್ನ ಮನೆಯಲ್ಲಿಂದ ಹೊರಗೆ ಕರೆದು ಅವ್ರು ಹೊಡಿತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.